ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ J B M kitchen ಫುಡ್ಗೆ ಸ್ವಾಗತ. ನಾನು ಇವತ್ತು ಮಾಡ್ತಿರೋವಂಥ ರೆಸಿಪಿ ಈರುಳ್ಳಿ ಪಕೋಡ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ನೋಡಿ, ದೊಡ್ಡ ಗಾತ್ರದ ಎರಡು ಈರುಳ್ಳಿನ ಕಟ್ ಮಾಡಿ ನಾನು ಕ್ಲೀನಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಹಾಗೆ ಕರ್ಬೇವಿನ ಸೊಪ್ಪು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಉದ್ದುದ್ದ ಕಟ್ ಮಾಡ್ಕೋಬೇಕು ಈರುಳ್ಳಿನ, ನೀಟಾಗಿ ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು, ಟೇಸ್ಟಾಗಿರುತ್ತೆ, ಚೆನ್ನಾಗಿ ಬರುತ್ತೆ. ಪಕೋಡ ಅಂದಮೇಲೆ ನಾವು ಈರುಳ್ಳಿನ ಈ ರೀತಿಯೇ ಕಟ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನೆಲ್ಲ ನಾನು ಒಂದು ಬೌಲ್ಗೆ ಹಾಕೋತಾ ಇದ್ದೀನಿ ನೋಡಿ. ಹಾಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಇಲ್ಲಿ ನಾನು ಹಾಕೋತಾ ಇದ್ದೀನಿ. ಓಮ್ ಕಾಳು ಅಥವಾ ಅಜ್ವಾನ ಅಂತಾರೆ, ಅದನ್ನು ಒಂದು ಚಿಟಿಕೆಯಷ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಕಡಲೆ ಹಿಟ್ಟು ಒಂದು ಕಪ್ಪಷ್ಟು ಸಾಕು, ಎರಡು ಈರುಳ್ಳಿಗೆ ಒಂದು ಕಪ್ಪಷ್ಟು ಕಡಲೆ ಹಿಟ್ಟನ್ನು ನಾನು ಹಾಕೋತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಆವಾಗಲೇ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದು ನಾನು. ಸೋಡಾ ಪುಡಿ ಒಂದು ಚಿಟಿಕೆಯಷ್ಟಷ್ಟೇ ಹಾಕೋಬೇಕಾಗತ್ತೆ. ಖಾರದ ಪುಡಿ ಕಮ್ಮಿ ಅನ್ನಿಸ್ತು ನನಗೆ, ಹಾಗಾಗಿ ಇನ್ನೊಂದು ಸ್ವಲ್ಪ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಇವಾಗ ನಾವು ಇದನ್ನು ಕ್ಲೀನಾಗಿ ನೀರು ನೋಡಿಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಒಂದು ಕಪ್ಪಲ್ಲಿ ಅರ್ಧದಷ್ಟು ನೀರು ತೊಗೊಂಡಿದ್ದೀನಿ, ಒಂದು ಕಪ್ಪಲ್ಲಿ. ಅದನ್ನೇ ಸ್ವಲ್ಪ ಸ್ವಲ್ಪ ಹಾಕೋತೀನಿ, ನೀರು ಜಾಸ್ತಿ ಆದರೆ ತೆಳ್ಳಕ್ಕಾಗ್ಬಿಡುತ್ತಲ್ಲ, ಚೆನ್ನಾಗಿ ಬರಲ್ಲ. ಹಾಗಾಗಿ ನೋಡ್ಕೊಂಡು ನೋಡಿಕೊಂಡು ನಾನಿಲ್ಲಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಈರುಳ್ಳಿನಲ್ಲೇ ನೀರಿನ ಅಂಶ ಇರೋದ್ರಿಂದ ಅದು ನೀರು ಬಿಟ್ಕೊಂಡ್ಬಿಡುತ್ತೆ, ಹಾಗಾಗಿ ನೋಡಿಕೊಂಡು ಹಾಕೊಳ್ಳಿ. ನೋಡಿ, ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಬಾಣಲಿ ಇಟ್ಟು ಸ್ಟವ್ ಮೇಲೆ ಎಣ್ಣೆ ಕಾಯೋದಕ್ಕೆ ಬಿಟ್ಬಿಟ್ಟು ಒಂದೊಂದೇ ಒಂದೊಂದೇ ಈರುಳ್ಳಿನ ನಾವು ಇಲ್ಲಿ ಹಾಕ್ಕೊಳ್ಳೋಣ. ಪಕೋಡನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಎಲ್ಲನೂ ಒಂದೊಂದೇ ನಾನು ಎಣ್ಣೆಯಲ್ಲಿ ಹಾಕೋತಾ ಇದ್ದೀನಿ ನೋಡಿ. ನೀವು ಯಾವ ಶೇಪಲ್ಲಿ ಬೇಕಿದ್ದರೂ ಹಾಕ್ಕೊಳ್ಳಿ, ಬಟ್ ಪಕೋಡ ಅಂದಮೇಲೆ ಸುಮ್ಮನೆ ತೊಗೊಂಡು ಈ ರೀತಿ ಹಾಕೋದ್ರಿಂದ ಪಕೋಡ ರೀತಿಯೇ ಕಾಣತ್ತಲ್ವ, ಹಾಗಾಗಿ ನಾನು ಒಂದೊಂದೇ ಒಂದೊಂದೇ ತೊಗೊಂಡು ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ನೋಡಿ. ನೀಟಾಗಿ ಗರಿ ಗರಿ ಆಗೋ ತನಕನೂ, ಬ್ರೌನ್ ಕಲರ್ಗೆ ಬರೋ ತನಕನೂ ಇದನ್ನು ಬೇಯಿಸ್ಕೊಂಡು ನಾವು ತಕ್ಕೊಂಬಿಡೋಣ. ಈಗ ಸೆಕೆಂಡ್ ರೌಂಡು ಇದೇ ರೀತಿ ನಾವು ಸ್ವಲ್ಪ ಸ್ವಲ್ಪನೇ ತೊಗೊಂಡು ತೊಗೊಂಡು ಎಣ್ಣೆಯಲ್ಲಿ ಬಿಡಬೇಕಾಗತ್ತೆ.
ಗರಿ ಗರಿ ಆಗಿರುತ್ತೆ. ಹಾಗೆ ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ನೀಟಾಗಿ ಬೇಯುತ್ತಲ್ಲ ವೀಕ್ಷಕರೇ, ತುಂಬಾ ಟೇಸ್ಟ್ ಅನಿಸುತ್ತೆ, ಬಾಯಿಗೆ ತುಂಬಾ ರುಚಿ ಕೊಡುತ್ತೆ. ನೋಡಿ, ಲೈಟಾಗಿ ಕಲರ್ ಚೇಂಜ್ ಆಗ್ತಾ ಹೋಗುತ್ತಲ್ವ, ಆವಾಗ ನಾವು ಸ್ವಲ್ಪ ಬೇಯ್ತಾ ಇದೆ ಮೀಡಿಯಮ್ ಸ್ಟೇಜಲ್ಲಿ ಅಂತ ಅಂದ್ಕೋಬೇಕು. ಇನ್ನು ಸ್ವಲ್ಪ ಡಾರ್ಕ್ ಬ್ರೌನ್ ಬಂದಾಗ ಈ ರೀತಿಯಲ್ಲಿ ಸಂಪೂರ್ಣವಾಗಿ ಬೆಂದಿರುತ್ತೆ ನೋಡಿ. ಇದೇ ರೀತಿ ಥರ್ಡ್ ರೌಂಡ್ ನಾನು ಹಾಕೋತಾ ಇದ್ದೀನಿ ನೋಡಿ. ಈಗ ಇನ್ನೂ ಚಿಕ್ಕ ಚಿಕ್ಕದಾಗಿ ನಾನು ಹಾಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿದ್ದರೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇನ್ನೂ ಚಿಕ್ಕದಾಗಿ ನಾನು ಹಾಕೋತಾ ಬರ್ತಾ ಇದ್ದೀನಿ ನೋಡಿ. ಯಾರಿಗೆಲ್ಲ ಈರುಳ್ಳಿ ಪಕೋಡ ಇಷ್ಟ, ಬೇಗ ಇದನ್ನು ನೋಡಿದ ತಕ್ಷಣ ಮಾಡ್ಕೊಂಡು ತಿನ್ನಿ, ತುಂಬಾ ಟೇಸ್ಟ್ ಇರುತ್ತೆ. ನೋಡಿ, ಹೀಗೆ ನಾವು ಉಲ್ಟಾ ಸೀದಾ ಮಾಡ್ಕೋತಾ ಇರಬೇಕಾಗತ್ತೆ ಎಣ್ಣೆಯಲ್ಲಿ ಫ್ರೈ ಆಗೋ ತನಕನೂ. ಕ್ಲೀನಾಗಿ ಫ್ರೈ ಆಗಿದ ಮೇಲೇ ನಾವು ಇದನ್ನು ಎತ್ಕೊಳ್ಳೋಣ, ಇಲ್ಲ ಒಳಗಡೆನೇ ಬೆಂದಿರಲ್ಲ, ಹಸಿ ಹಸಿ ಇರುತ್ತಲ್ವ, ಹಾಗಾಗಿ ನೋಡಿಕೊಂಡು ನೀಟಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ನಿಧಾನಕ್ಕೆ ಇದನ್ನೆಲ್ಲ ನಾವು ಎತ್ಕೊಳ್ಳೋಣ. ಯಾರೆಲ್ಲ ಇವಾಗ ನೋಡಿ ಕಲಿತಿದ್ದೀರಾ ಅವರೆಲ್ಲ ಮಾಡಿ ಇದನ್ನು, ತುಂಬಾ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿರುತ್ತಲ್ವ, ಹಾಗಾಗಿ ಬೇಗನೆ ಮಾಡ್ಬೋದಿದು. ಈಗ ಐದನೇ ರೌಂಡು ಇದೇ ರೀತಿಯಲ್ಲಿ ನಾನು ಮಾಡ್ಕೋತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಹಾಕ್ಕೋಬೇಕು ನೋಡಿ. ಇವಾಗ ಪೂರ್ತಿ ಬ್ರೌನ್ ಕಲರ್ ಆಗಿದೆ. ತುಂಬ ಸೀದ್ಸು ಬೇಡಿ ಬ್ರೌನ್ ಕಲರ್ ಅಂದ್ಬಿಟ್ಟು, ಮೀಡಿಯಮ್ ಆಗಿ ಒಂದು ಹಂತಕ್ಕೆ ಬರೋ ತನಕ ನಾವು ಎಣ್ಣೆಯಲ್ಲಿ ಕಾಯಿಸ್ಕೊಂಡು ಇದನ್ನು ಫ್ರೈ ಮಾಡಿಕೊಂಡು ತಕ್ಕೋಬೇಕಾಗತ್ತೆ. ನೋಡಿ, ಪಕೋಡ ರೆಡಿಯಾಗಿದೆ. ಬನ್ನಿ, ಇವಾಗ ನಾನು ಮಿಕ್ಕಿರೋ ಆಲೂಗಡ್ಡೆ ಪಲ್ಯ ಇತ್ತು ದೋಸೆಗೆ ಅಂದ್ಬಿಟ್ಟು ನಾನು ಆಲೂಗಡ್ಡೆ ಪಲ್ಯನ ಮಾಡ್ಕೊಂಡಿದ್ದೆ. ಆ ಆಲೂಗಡ್ಡೆ ಪಲ್ಯದಲ್ಲಿ ಅಷ್ಟು ಕಡಲೆ ಹಿಟ್ಟು ಹಾಕ್ಕೊಂಡೆ, ಸ್ವಲ್ಪ ಸ್ವಲ್ಪ ಅಜ್ವಾನ ಕಾಳು ಅಥವಾ ಓಮ್ ಕಾಳನ್ನು ಹಾಕ್ಕೊಂಡೆ, ಧನಿಯಾ ಪೌಡರು ಒಂದು ಅರ್ಧ ಟೀ ಸ್ಪೂನಷ್ಟು ಚಿಕ್ಕ ಸ್ಪೂನಲ್ಲಿ ಧನಿಯಾ ಪೌಡರು, ಹಾಗೆ ಗರಂ ಮಸಾಲ ಪೌಡರು ಒಂದು ಇಷ್ಟೇ ಇಷ್ಟು, ಟೇಸ್ಟಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಅಚ್ಕಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೋಬೇಕಾಗತ್ತೆ. ಇವಾಗ ಉಪ್ಪು ರುಚಿಗೆ ತಕ್ಕಷ್ಟು ಅಥವಾ ಅರ್ಧ ಸ್ಪೂನಷ್ಟು ಸಾಕು.
ಬನ್ನಿ, ಇವಾಗ ಇನ್ನೊಂದು ಸ್ವಲ್ಪ ಗರಂ ಮಸಾಲ ಪೌಡರ್ನ ನಾನು ಹಾಕ್ಕೊಂಡೆ ಟೇಸ್ಟಿಗೆ ಬೇಕು ಅಂದ್ಬಿಟ್ಟು. ನೀವು ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಹಾಕ್ಕೊಳ್ಳಿ, ಖಾರ ಆಗಲಿ ಗರಂ ಮಸಾಲ ಪೌಡ್ರ್ ಆಗಲಿ, ಒಬ್ಬೊಬ್ಬರು ಒಂದೊಂದು ಥರ ತಿಂತಿರ್ತೀವಲ್ವ. ಇವಾಗ ಇದನ್ನು ನೀಟಾಗಿ ನೀರು ಹಾಕಿ ಕಲಿಸ್ಕೊಂಡಿದ್ದೀನಿ ನೋಡಿ. ನಾನಿವಾಗ ನೀರನ್ನು ಹಾಕಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಆಲೂಗಡ್ಡೆನ ನಾನು ರೌಂಡ್ ಶೇಪಲ್ಲಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಆಲೂಗಡ್ಡೆ ಪಲ್ಯನ. ಅದಕ್ಕೆಲ್ಲ ನೀಟಾಗಿ ನಾನು ಹಿಟ್ಟು ಹಚ್ಚಿ ಹಚ್ಚಿ ಎಣ್ಣೆಯಲ್ಲಿ ಬಿಡ್ತಾ ಹೋಗ್ತೀನಿ ನೋಡಿ ಒಂದೊಂದೇ. ಆಲೂಗಡ್ಡೆ ಬೋಂಡ ಈ ರೀತಿ ಈ ರೀತಿಯಲ್ಲೂ ಮಾಡ್ಬೋದು ಫ್ರೆಂಡ್ಸ್. ನೋಡಿ, ಒಂದೊಂದೇ ಒಂದೊಂದೇ ಬೋಂಡಾನ ನಾನು ಎಣ್ಣೆಯಲ್ಲಿ ಹಾಕಿ ಬ್ರೌನ್ ಕಲರ್ ಆಗೋ ತನಕ ನೀಟಾಗಿ ಬೇಯೋ ತನಕನೂ ಬೇಯಿಸ್ಕೊಂಡ್ಬಿಡ್ತೀನಿ. ಇದು ಪಲ್ಯ ಆ್ಯಕ್ಚುಲಿ ದೋಸೆಗೆ ಮಾಡಿದ್ದೆ ಬೆಳಗ್ಗೆ, ಮಿಕ್ಕಿತ್ತಲ್ವ ಮತ್ತೆ ತಿನ್ನೋಕ್ಕೆ ಬೇಜಾರಾಗುತ್ತೆ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೊಂಬಿಟ್ಟೆ ನೋಡಿ. ಈಗ ಬೆಂದಿದೆ, ಒಂದೊಂದೇ ತಕ್ಕೊಂಡ್ಬಿಡ್ತೀನಿ ನಾನು. ಆಲೂಗಡ್ಡೆ ಬೋಂಡ ತುಂಬಾ ಟೇಸ್ಟಾಗಿರುತ್ತೆ. ಯಾರಿಗೆಲ್ಲ ಆಲೂಗಡ್ಡೆ ಬೋಂಡ ಇಷ್ಟ ಆಗುತ್ತೋ ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಮಿಕ್ಕಿದ ಆಲೂಗಡ್ಡೆ ವೇಸ್ಟ್ ಮಾಡಬೇಡಿ, ಆಲೂಗಡ್ಡೆ ಪಲ್ಯನ ಈ ರೀತಿ ಬೋಂಡ ಮಾಡ್ಕೊಂಬಿಡಿ. ಈ ಬೋಂಡ ಮಾಡ್ಕೊಳ್ಳುವಾಗಲೂ ನಾವು ಅದೇ ಪ್ರೊಸೀಜರ್ನೇ ಫಾಲೋ ಮಾಡ್ತೀವಲ್ವ. ಆಲೂಗಡ್ಡೆ ಬೇಯಿಸ್ಕೊಳ್ಳೋದು, ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡಿ ಒಗ್ಗರಣೆ ಹಾಕ್ಕೊಳ್ಳೋದಲ್ವಾ, ಅದೇ ರೀತಿಯಲ್ಲಿ ನಾನು ಇದನ್ನು ಪಲ್ಯದಲ್ಲಿ ಬೋಂಡ ಮಾಡಿದ್ದೀನಿ ನೋಡಿ. ಆಲೂಗಡ್ಡೆ ಬೋಂಡ ರೆಡಿಯಾಗಿದೆ. ಹಾಗೆ ಬಿಸಿ ಬಿಸಿ ಈರುಳ್ಳಿ ಪಕೋಡ ಕೂಡ ರೆಡಿಯಾಗಿದೆ ನೋಡಿ. ತುಂಬಾ ಕ್ರಿಸ್ಪಿಯಾಗಿತ್ತು, ತುಂಬಾ ಟೇಸ್ಟಿಯಾಗಿತ್ತು. ನಾನು ಬಿಸಿ ಬಿಸಿ ಟೀ ಜೊತೆ ಇದನ್ನು ಸರ್ವ್ ಮಾಡಿ ಮನೆಯವ್ರಿಗೆಲ್ಲ ಕೊಟ್ಟ ಕೊಟ್ಟಾಗ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದರು. ನೀವು ಕೂಡ ಸಂಜೆ ಟೈಮ್ನಲ್ಲಿ ಸ್ನ್ಯಾಕ್ ಥರ ಇದನ್ನು ಮಾಡಿಕೊಂಡು ಟೀ ಜೊತೆ ಸರ್ವ್ ಮಾಡಿ ಎಲ್ರಿಗೂ ಕೊಟ್ಟು ನೀವು ಕೂಡ ತಿನ್ನಿ. ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ರಶ್ಮಿ ಜೆ ಲಾಗ್ ಅಂತ ಕೂಡ ಇದೆ, ಅದು ಕೂಡ ನಾನೇನು ಮಾಡ್ತಾ ಇರೋದು, ಅಲ್ಲೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅಡುಗೆ ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಕಡೆ ಆಚೆ ಕಡೆ ಮಹಲು ಅದು ಇದು ಅಂತ ತೋರಿಸ್ತಾ ಇರ್ತೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.